ಒಲಸಿದೆ ತಾಯಿ, ಅಲ್ಲ ಪ್ರಭು ದೇವರನ್ನು ಒಲಿಸಿದ ತಾಯಿ. ಉಡತಡಿ ಎಂಬ ಪಟ್ಟಣದಲ್ಲಿ ಸುಮತಿ ನಿರ್ಮಲವೆಂಬ ಭಕ್ತರಲ್ಲಿ, ಉಡತಡಿ ಎಂಬ ಪಟ್ಟಣದಲ್ಲಿ ಸುಮತಿ ನಿರ್ಮಲವೆಂಬ ಭಕ್ತರಲ್ಲಿ, ಗುರು ಸಾಕ್ಷಾತ್ವೆಂಬ ಅವತಾರದಿಂದ, ಗುರು ಸಾಕ್ಷಾತ್ವೆಂಬ ದುಷ್ಟ ಕೌಶಿಕನು ಒಂದೊಂದು ದಿನ ಪುಟ್ಟ ಶರೀರದ ಅಂಗವ ಮರೆತ. ದುಷ್ಟ ಕೌಶಿಕನು ಒಂದೊಂದು ದಿನ ಪುಟ್ಟ ಶರೀರದ ಅಂಗವ ಮರೆತ. ಮುಟ್ಟ ಊರಲ್ಲಿ ಆಯಿತು ವೈರಾಗ್ಯ, ಮುಟ್ಟ ಊರಲ್ಲಿ ಆಯಿತು ವೈರಾಗ್ಯ. ಅಕ್ಕ ಮಹಾದೇವಿ ಹೌದಮ್ಮ ಮಹಾವೈರಾಗ್ಯ, ಅಕ್ಕ ಮಹಾದೇವಿ ಹೌದಮ್ಮ ಮಹಾವೈರಾಗ್ಯ. ಅಕ್ಕ ಮಹಾದೇವಿಯ ನಾಮ ಕೊಂಡಾಡಿ, ಚನ್ನಮಲ್ಲಿಕಾರ್ಜುನನ ಕಾಪಾಡಿ, ಚನ್ನಮಲ್ಲಿಕಾರ್ಜುನ ಒಲಸಿದ ತಾಯಿ, ಅಲ್ಲ ಪ್ರಭುದೇವರನ್ನು ಒಲಸಿದ ತಾಯಿ, ಅಕ್ಕ ಮಹಾದೇವಿ ಹೌದಮ್ಮ ಮಹಾವೈರಾಗ್ಯ.
ಗುರುವೇ ಬಸವ ಗುರುವೇ ಗತಿ. ಆ ದೇವಶಿಖಾಮಣಿಯ ಸದ್ಗುರು ದೇವ ವಿಶ್ವ ಬ್ರಹ್ಮಾಂಡ ಕರ್ತನು ದೇವ ಜಗತೆ. ಸಾವಧಾನಿ ಸದ್ಭಕ್ತರೊಡೆಯನು ಈವ ಕಾಮ್ಯಾರ್ಥವ ಬೇಡಿದವರಿಗೆ ತಾವರವು ಶಿವನ ಸನ್ನಿಧಿ ಮೋಟ ಮಾಡಿದನು.
ಶ್ರೀಮತ್ ಸಜ್ಜನ ಶುದ್ಧ ಶಿವಾಚಾರ ಸಂಪನ್ನ ಗುರುಕರ ಜಾತ ಅಶ್ವನಾಮ ಆರೂಢ ಮಠ ಐಕ್ಯಸ್ಥಲ ಸುನ್ನಿ ಸಿಂಹಾಸನ ಛತ್ರಶಿಲಪುರದ ಅರಸು ಕೊಡೇಕಲ್ಲ ಬಸವೇಶ್ವರರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವೇಶ್ವರರ ವರಪುತ್ರರಾದಂಥ ಶ್ರೀ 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 ಪರಮ ಪೂಜ್ಯ ಬಸವರಾಜಯ್ಯ ಅಪ್ಪನವರು ಮಹಾಲಿಂಗಮಠ ದಾಸೋಹ ಮನೆ ಕೊಡೆಕಲ್ ಅವರನ್ನು ಸ್ಮರಿಸಿಕೊಂಡು ನಂದ್ಯಾಳ ಗ್ರಾಮದಲ್ಲಿರುವಂಥ ಕೊಡೇಕಲ್ಲ ಬಸವೇಶ್ವರರ ದೇವಸ್ಥಾನದ ಹಿಂದೆ ಆಳಿದಂಥ ಅಧಿಪತಿಗಳು, ಅಧ್ಯಕ್ಷರು ಆದಂಥ ತ್ರಿಮೂರ್ತಿಗಳನ್ನು ಕೂಡ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಕಾವ್ಯಕ್ಕ ಕರ್ತುವಾದಂಥ ಒಡೆಯನಾದಂಥ ನಂದಿಯನ್ನು, ನಂದಿಯ ಪುರಾಣವನ್ನು ಬರೆದಂಥ ಕೃಷ್ಣಂಗಪ್ಪ ಮುತ್ಯಾರನ್ನು ನಮ್ಮ ನಿಮ್ಮೆಲ್ಲರಿಗೂ ಇಡೀ ಕರ್ನಾಟಕಲ್ಲದೆ ಪರದೇಶದಲ್ಲಿ ಕೂಡ ಜ್ಞಾನಬೋಧೆಯನ್ನು ನೀಡಿದಂಥ ಜ್ಞಾನ ಯೋಗಿಗಳಾದಂಥ ಪರಮ ಪೂಜ್ಯ ಸಿದ್ದೇಶ್ವರಪ್ಪರನ್ನು ಕೂಡ ಹೃದಯ ಮಂದಿರ ಸ್ಮರಿಸಿಕೊಂಡು ಎಲ್ಲ ದೇವಾದಿ ದೇವತೆಗಳನ್ನು ದೇವತೆಗಳನ್ನು ಕೂಡ ಸ್ಮರಿಸಿಕೊಂಡು ತಿಂಗಳ ಪರ್ಯಾಂತರವಾಗಿ ಈ ನಂದಿಯಾಗಮ ಪುರಾಣ ನಡೆದು ಬಂದಂಥ ಈ ಪುರಾಣದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರುವಂಥ ಎನ್ನ ಆರಾಧ್ಯ ಗುರುಗಳಾದಂಥ ಶ್ರೀ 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 ಪರಮಪೂಜ್ಯ ಸಂಗಯ್ಯ ಮಹಾಸ್ವಾಮಿಗಳು ಕೊಡೆಕಲ್ ಮಠ ಮುಕ್ಕಾಂ ನಂದ್ಯಾಳ್ ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರ ಗದ್ದಿಗೆಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ ಪುರಾಣ ಪಠಣ ಮಾಡುವಂಥ ಶ್ರೀ ವೇದಮೂರ್ತಿ ವೀರಪ್ಪಯ್ಯ ಸ್ವಾಮಿಗಳು ಹುಣಸಿಗಿಡದ ಕೊಡೇಕಲ್ ಅವರಲ್ಲಿಯೂ ನಂದ್ಯಾಲ ಗ್ರಾಮದ ಸಮಸ್ತ ಪೂಜ್ಯರಲ್ಲಿಯೂ ಎಲ್ಲ ಹಿರಿಯರಲ್ಲಿಯೂ ಅಣ್ಣ ತಮ್ಮಂದಿರಲ್ಲಿಯೂ ಮಾಧ್ಯಮ ಮಿತ್ರರಲ್ಲಿಯೂ ನಿರೂಪಣೆಕಾರರಲ್ಲಿಯೂ ತಾಯಂದಿರಲ್ಲಿ ಅಕ್ಕ ತಂಗಿಯರಲ್ಲಿ ಮುದ್ದು ಮಕ್ಕಳಲ್ಲಿ ಎಲ್ಲರಲ್ಲಿಯೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಮಹಾತ್ಮರ ಅಂತ ಬಸವಣ್ಣರ ಸ್ತುತಿಯನ್ನು ಇಲ್ಲಿ ಇರ್ಸಂಗಪ್ಪ ಮುತ್ತೇನವ್ರು ಮಾಡ್ತಾರೆ. ಏನಂತ ಮಾಡ್ತಾರಪ್ಪ ಅಂತಂತಂದ್ರೆ,
ದೇವರ ದೇವೇಶ ಬಸವನು ದೇವ ಶಿಖಾಮಣಿಯ ಸದ್ಗುರು ದೇವ ವಿಶ್ವ ಬ್ರಹ್ಮಾಂಡ ಕರ್ತನು ದೇವ ತ್ರಿಜಗಕ್ಕೆ.
ಮಹಾತ್ಮರು ಹೇಳ್ತಾರೆ, ಈ ನಂದಿ ಆಗಮದ ಕರ್ತು ಒಡೆಯ ನಂದೇಶ ಬಸವ ಹೇಗದನಪ್ಪ ಅಂತಂದ್ರೆ ಎಲ್ಲ ದೇವಾದಿ ದೇವತೆಗಳಿಗೂ ಕೂಡ ದೇವನಾಗಿದ್ದ, ಶಿಖಾಮಣಿಯಾಗಿದ್ದ. ಈಗ ನೂರ ಎಂಟು ಮಣಿ ಇರ್ತಾವ, ರುದ್ರಾಕ್ಷರರಲ್ಲಿ ಮಣಿಗಳರಾಗಿ ನೂರ ಎಂಟು ಇರ್ತಾವ. ಆ ನೂರ ಎಂಟು ಮಣಿ ಮೇಲೆ ಒಂದು ಹೆಡ್ಡಿರ್ತದೆ, ಅದು ಶಿಖಾಮಣಿ, ಎಲ್ಲರಿಗಿಂತ ದೊಡ್ಡದು. ಹಂಗ ಎಲ್ಲರಿಗೂ ಶಿಖಾಮಣಿಯಾಗಿದ್ದಂಥ ಸದ್ಗುರು, ಗುರು ಬೇರೆ ಸದ್ಗುರು ಬೇರೆ. ಗುರು ಶಿಕ್ಷಣ ನೀಡುವಂಥ, ಸದ್ಗುರು ನಮ್ಮನ್ನು ಪಾವನ ಮಾಡುವಂಥ ಪರವಸ್ತು. ದೇವ ವಿಶ್ವ ಬ್ರಹ್ಮಾಂಡ ಕರ್ತನು ದೇವ ತ್ರಿಜಗಕ್ಕೆ. ಈ ವಿಶ್ವಕ್ಕೂ ಈ ಬ್ರಹ್ಮಾಂಡಕ್ಕೂ ಕರ್ತು ಅಂತಂದ್ರೆ ಕೆಲಸ ಮಾಡೋರು ಒಡೆಯರ್. ಹಂಗ ಈ ಮೂರು ಜಗಕ್ಕೂ ಕೂಡ ಒಡೆಯನಾದಂಥ ಸಾವಧಾನಿ ಸಮಾಧಾನ ಸದ್ಭಕ್ತರ ಒಡೆಯನು. ಎಂಥವ್ರು ಒಡೆಯ ಅಂತಂದ್ರೆ ಒಳ್ಳೆಯ ಭಕ್ತರು, ನಯ ವಿನಯ ಭಕ್ತಿ ಭಾವ ಶ್ರದ್ಧೆ ನಂಬಿಕೆ ವಿಶ್ವಾಸ ಇಟ್ಟು ಒಳ್ಳೆಯ ನಡತೆ ನಡೀತಾನಲ್ಲ ಸದ್ಭಕ್ತ, ಅವರಿಗೆ ಒಡೆಯನು. ಈವ ಕಾಮ್ಯಾರ್ಥ ಬೇಡಿದವರಿಗೆ, ನಾವೇನು ಕಾಮ ಅಂತಂದ್ರೆ ಅಪೇಕ್ಷೆ, ನಾವು ಮಾನವರು, ನಮಗೆ ಅಪೇಕ್ಷೆ ಗೊತ್ತದಲ್ಲ, ಇವು ಮೂರು ಹೊನ್ನು ಹೆಣ್ಣು ಮಣ್ಣು. ಆ ಅಪೇಕ್ಷೆಯನ್ನು ಈಡೇರಿಸುವಂಥ ಕರ್ತು ಬಸವನಲ್ಲೈತಿಪ್ಪ. ತಾವರವು ಶಿವನ ಸನ್ನಿಧಿ ಮೂರ್ತ ಮಾಡಿದನು. ಆ ಬಸವಣ್ಣ ಎಲ್ಲಿರ್ತಾನಪ್ಪ ಅಂತಂದ್ರೆ ಸದಾ ಶಿವನ ಎದುರಿಗೇ ಇರ್ತಾನೆ, ಶಿವನ ಸನ್ನಿಧಾನದಲ್ಲೇ ಆತ ಮುಹೂರ್ತ ಮಾಡಿರ್ತಾನಪ್ಪ ಅಂತೇಳಿ ಆ ಮಹಾತ್ಮರು ಹೇಳಿದರು. ಇಲ್ಲಿ ಅಕ್ಕ ಮಹಾದೇವಿ ನೋಡು, ಮಹಾತ್ಮರು ಪ್ರಭುದೇವರನ್ನ ಎಲ್ಲ ಶರಣ ಶರಣೆಯರನ್ನ ಕೊಂಡಾಡ್ತಾಳೆ. ಹ್ಯಾಗ ಮಹಾತಾಯಿ ಅಂತಲ್ಲ, ಪ್ರಭುದೇವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಕೊಂತಾನೇ ಇರ್ತಾಳೆ ಅಂತಳ ಮಹಾತಾಯಿ. ತನು ಶುದ್ಧವಾಯಿತು ಶಿವಭಕ್ತಿ ರೊಕ್ಕುವ ಕಣ್ ಕೊಂಡೇನಾಗಿ. ಅಪ್ಪ ಪ್ರಭುದೇವ, ನನ್ನ ತನು ನನ್ನ ಶರೀರ ಹೆಂಗೆ ಪುನೀತ ಆತಪ್ಪ ಅಂತಂದ್ರೆ, ಏನು ಶಿವಭಕ್ತರ ರೊಕ್ಕದ್ದು ಅವ್ರು ಬಿಟ್ಟದ್ದು ಅದನ್ನು ಕೊಂಡೆನ್ನ ಅದು ತೆಗೆದುಕೊಂಡು ನನ್ನ ಮನ ತನು ಶುದ್ಧ ಆಯ್ತಪ್ಪ. ಮತ್ತು ನನ್ನ ಮನ ಅಸಂಖ್ಯಾತರ ನೆನೆದೆನ್ನು. ನೋಡ್ ತಾಯಿ ಹೇಳ್ತಾರೆ, ನನ್ನ ಮನಸ್ಸು ಯಾಗ ಶುದ್ಧ ಆಗ್ತದೆ ನಮ್ಮ ಮನಸ್ಸು ಅಂತಂದ್ರೆ, ಮಹಾತಾಯಿ ಅಸಂಖ್ಯಾತ ಶರಣ ಪ್ರಮತ್ತರನ್ನ ತನ್ನ ಹೃದಯದಲ್ಲಿ ನೆನಪು ಮಾಡಿಕೊಳ್ಳಬೇಕು. ಹಂಗೆ ನಾವಾದ್ರೂ ಕೂಡ ಮಹಾತ್ಮರನ್ನ ಹಿರಿಯರನ್ನ ನೆನಪು ಮಾಡಿಕೊಂಡಿವಪ್ಪ ಅಂತಂತಂದ್ರೆ ನಮ್ಮ ಮನಸ್ಸನ್ನು ಶುದ್ಧ ಆಗ್ತದಂತ ಮಹಾತಾಯಿ ಹೇಳುವಂತ ಕೈ. ಕಂಗಳ ಆಲಿ ನಿಮ್ಮವ ಪೂಜಿಸಿ ಭವಗೆಟ್ಟನು ಕಾಗಿನಿ ಅಂತೇಳಿ ಆ ಮಹಾತಾಯಿ ಹೇಳ್ತಾಳೆ. ಹೇಗ ಸಂಗನ ಬಸವನ ಪಾದವ ಕಂಡೇನಾಗಿ ಹೇಳ್ತಾಳೆ ಅವ್ರಿಗೆಲ್ಲರಿಗೆ. ಹೆಂಗಪ್ಪ ಅಂದ್ರೆ ಸಂಗನ ಬಸವನ ಪಾದ ಕಂಡದ್ದ ನಂತರ ಇಷ್ಟೆಲ್ಲ ಆಗಿನಂತಲ್ಲ. ಎನ್ನಂಗ ನಾಸ್ತಿಯಾಯಿತು ಅಂದ್ರೆ ಶರೀರ. ಚನ್ನ ಬಸವನ ಪಾದ ಕಂಡಿನಾಗಿ ಎನ್ನ ಪ್ರಾಣ ಬಯಲಾಯಿತು. ಜ್ಞಾನಿಯಾದಂಥ ಚನ್ನ ಬಸವಣ್ಣರ ಕಂಡು ಶ್ರೀಚರಣಕ್ಕೆ ಶರಣಿಂದಿನಾಗಿ ಎನ್ನ ಅರಿವು ಜ್ಞಾನ, ಅರಿವು ಅಂತಂದ್ರೆ ಜ್ಞಾನ ಸ್ವಾಯತ್ತವಾಯಿತು ಗುರುವೇ ಅಂತೇಳಿ ಆ ಭಗವಂತನಲ್ಲಿ ಕೇಳ್ಕೊತಾರೆ. ಆ ಭಗವಂತನಲ್ಲಿ ಎಲ್ಲರೂ ಶ್ರೀಮಂತರೇ. ಇವ ಬಡವ, ಇವ ಶ್ರೀಮಂತ, ಇವ ದೊಡ್ಡವ, ಇವ ಸಣ್ಣವ ಅನ್ನೋ ಭಾವನೆ ದೇವರಲ್ಲಿ ಇರಂಗಿಲ್ಲ. ಎಲ್ಲರೂ ಆತನ ದೃಷ್ಟಿಯಲ್ಲಿ ಶ್ರೀಮಂತರೇ. ಹಂಗ ಇಲ್ಲಿ ಸಿದ್ದೇಶ್ವರಪ್ಪರು ಒಂದು ದೃಷ್ಟಾಂತ ಕೊಡ್ತಾರೆ. ಎಲ್ಲರೂ ಶ್ರೀಮಂತರೇ. ಯಾರ ದೃಷ್ಟಿಯಾಗ? ಭಗವಂತ. ಸಮುದ್ರ ಅಲ್ಲೋಲ ಕಲ್ಲೋಲ ತೆಳಗ ಮೇಲೆ ತೆರಿವದ, ತೆಳಗ ಮೇಲೆ. ಆಗ ಶ್ರೀಮಂತಂತಾನ ಸಮುದ್ರಕ್ಕೆ ನೋಡು, ಶ್ರೀಮಂತರು ಹೆಂಗಂತಾರ, ಏ ಸಮುದ್ರವೇ, ಏ ನೀರೇ, ನಮ್ದು ಬಂಗಾರ ನೌಕೆ ಐತಿ, ನೋಡಿ, ನಾನು ಬಂಗಾರ ನೌಕೆ ಮಾಡಿಕೊಂಡು ಬಂದೀನಿ, ಈ ನೀರಾಗ ಆಟ. ಬಡವ ಯಥಾ ಪ್ರಕಾರವಾಗಿ ಆ ಕಟ್ಟಿಗೆ ನೌಕೆಯನ್ನು ಬಿಟ್ಟಿದ್ದ. ಅದು ಕಟ್ಟಿಗೆ ನೌಕೆ ಆದ್ರೂ ಅಷ್ಟೇ, ಬಂಗಾರ ನೌಕೆ ಆದ್ರೂ ಅಷ್ಟೇ. ಆ ತೆರೆ ಬಂದಾಗ ಕಟ್ಟಿಗೆನೂ ಮುಳುಗೋದನ್ನ, ಬಂಗಾರನು ಮುಳುಗೋದನ್ನೇ. ಹಂಗ ಎರಡೂ ಹಡಗ ಮುಳುಗಿಬಿಟ್ಟು ಅಲ್ಲಿ ಶ್ರೀಮಂತ ಮಾಡಿಸಿಕೊಂಡು ಹೋದಂಥ ಬಂಗಾರ ಹಡಗನು ಆ ಸಮುದ್ರದಲ್ಲಿ ಮುಳುಗಿತು. ಮನೆಗೆ ಕರ್ಕೊಂಡು ಬಂದಿಂದ ರಾಜರಿಗೆ ಕಾಣಿಕೆಯನ್ನು ಕೊಟ್ಟು ರಾಜನ ಕೊಟ್ಟು ಕಳಿಸಿದರು. ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋದರು. ಅಲ್ಲಿ ಮಲ್ಲಿಶೆಟ್ಟಿ ಲಿಂಗರಾಜಮ್ಮನವರು ತಮ್ಮ ಮನೆಯೊಳಗೆ ಏನು ಮಾಡ್ತಾರಪ್ಪ ಅಂತಂದ್ರೆ,
ಇಟ್ಟಲೀಸರ ಶೆಟ್ಟಿ ಮನೆಯೊಳು ಮೊತ್ತ ನೆರೆದು ಬಂದು ಬಳಗವು.
ಸಂತೋಷ ಆಯ್ತು, ಆನಂದ ಆಯ್ತು. అందರಿಗೆಲ್ಲ ಬಟ್ಟಿ ಬರೀ ಆಯಿರಿ ಅಂತ ಮಾಡಿ ಮುಂದೆ ಏನು ಮಾಡ್ತಾರಪ್ಪ ಅಂತಂದ್ರೆ,
ಮತ್ತೆ ನಾಮಕರಣ ಕಾರ್ಯಕ್ಕೆ ನಿತ್ಯ ಅನ್ನಮೃತವ ಮಾಡುತ್ತಾ
ಪ್ರತ್ಯಕ್ಷ ಆದ ಹಸುಳಗೆ ಉದಕ ಮಜ್ಜನವು. ಅವಾಗ ಎಲ್ಲ ಸಂತೋಷಪಡಿಸಿದಾಗನೇ, ಅಪ್ಪ ಸಾಕ್ಷಾತ್ ಭಗವಂತ ವಿರೂಪಾಕ್ಷ ನಮಗಾಗಿಯೇ ತಾನೇ ಮಗನಾಗಿ ಬಂದನಪ್ಪ. ಆತನನ್ನ ಸಾಂಪ್ರದಾಯ ಪ್ರಕಾರ ಆ ಶಿಶುವಿನ ತೊಟ್ಟಲ್ದಾಗ ಹಾಕಿ ಹೆಸರಿಡುವಂಥ ಕಾರ್ಯ ನಮ್ಮ ಮನೆಯಲ್ಲಿ ನಡೀತದ. ನೀವೆಲ್ಲ ಏನು ಶೆಟ್ಟರ ಮನೆ ತಂದವರು ಎದಿರಲ್ಲ, ನಮ್ಮ ಬಂಧು ಬಳಗದವರು ಅವರೆಲ್ಲರನ್ನು ಬಾಗಿಲು ತಗೊಂಬರಿಪ್ಪ. ಈಗ ಆ ಶಿಶುವಿನ ತೊಟ್ಟಲ್ದಾಗ ಹಾಕಿ ಆ ಶಿಶುವಿನಿಗೆ ಹೆಸರಿಡುವಂತೇಳಿ ಅವಾಗ ಅವರೆಲ್ಲರೂ ತಮ್ಮ ಬಂಧು ಬಳಗದವರಿಗೆ ಹೇಳಿದರು. ಪ್ರತ್ಯಕ್ಷವೂ ಆದ ಹಸುಳೆಗೆ, ಹಸುಳೆ ಮಗು, ಆ ಮಗುವಿಗೆ ಸ್ನಾನ ಸಂಧ್ಯಾವಂದನೆ ಮಾಡಿಸಿ ಶಶಿಮುಖಿಯರು ನೆರೆದು ತೊಟ್ಟಿಲ. ಅಲ್ಲಿದ್ದಂಥ ಅಕ್ಕ ತಂಗಿಯರು ತಾಯಿಯಂದರು ಎಲ್ಲ ಕೂಡಿಕೊಂಡು ಮಿಸುನಿಯ ಸರಪಳಿಯಲ್ಲಿ ಬಂಧಿಸಿದ ತೊಟ್ಟಿಲ ಕಟ್ಟಿದರು. ದೊಡ್ಡ ರಾಜನಿದ್ದ ಅವನು. ಶ್ರೀಕೃಷ್ಣ ಪರಮಾತ್ಮ ಶ್ರೀಕೃಷ್ಣ ದೇವರಾಯ ಒಡೆಯನ ಸರಿಸಮಾನಿದ್ದವ. ಅಷ್ಟು ಶ್ರೀಮಂತಿಗೆ ಬಂಗಾರ ತೊಟ್ಟಿಲನ್ನೇ ಕಟ್ಟಿದಂದ. ಆ ಬಂಗಾರ ತೊಟ್ಟಿಲಲ್ಲಿ ಕುಸುಮದಂತ ನಾಲ್ಕು ಮೂಲಿಗಿನ ಕೂಡ ಕುಂಚಿಗೆಗಳನ್ನು ಹಾಕಿ, ನೀವು ಹಾಕಿರಲಿಲ್ಲ ತೊಟ್ಟಲು ಕುಂಚಿಗಳನ್ನು ಹಾಸಿರಲಿಲ್ಲ. ಹಂಗ ಆ ಪ್ರಕಾರವಾಗಿ ಆ ಶಿಶುವಿನ ಆ ತೊಟ್ಟಲ್ದಾಗ ಹಾಕಿ ಆ ಶಿಶುವಿಗೆ ಏನಂತ ನಾಮಕರಣ ಮಾಡ್ತಾರೆ ಅನ್ನೋ ವಿಷಯ ಈ ನಂದ್ಯಾಳ ಗ್ರಾಮದಲ್ಲಿ ಇಪ್ಪ ಅವರು ದೊಡ್ಡವರು ಶ್ರೀಮಂತರು ಮಲ್ಲಿಶೆಟ್ಟಿ ಲಿಂಗಾಜಮ್ಮನವರು. ನಾವು ಬಡವರೇ ಆದರೂ ಸಹಿತ ಹ್ಯಾಂಗ ನಾವು ಶ್ರೀಮಂತ ಬಂಗಾರ ನೌಕೆ ಮಾಡಿದ್ನಲ್ಲ, ನಾವು ಬಡವರಾದ್ರೂ ಸಹಿತ ನಾವು ಕಟ್ಟಿಗೆ ನೌಕೆಯನ್ನಾರ ಮಾಡಲಿ, ನಮ್ಮ ಬಡತನನ ಇರಲಿ, ನಮ್ಮ ಬಡತನದ ನಮ್ಮ ಯೋಗ್ಯತಾ ಎಷ್ಟೈತಿ, ನಮ್ಮ ಯೋಗ್ಯತಾ ತಕ್ಕಂತೆಯೇ ಈ ದೇವಸ್ಥಾನದಲ್ಲಿ ಪುರಾಣದಲ್ಲಿ ಬರುವಂಥ ಆ ಶಿಶುವಿಗೆ ಆತನ ನಾಮಕರಣಗಾಗಿ ತೊಟ್ಟಲಕಾರಣ ನಾವು ಮಾಡ್ತೇನೆ ಅಂತೇಳಿ ಕುಂಕುಮ ಸೌಭಾಗ್ಯವತಿ ಅಶ್ವಿನಿ ರಾಜು ಹೂಗಿನ್ ನಿನ್ನೆ ಬಂದು ಅವರು ಅಪ್ಪಣೆ ತೆಗೆದುಕೊಂಡ್ರು. ಅವರು ಈಗ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ಶಿಶುವಿನ ತೊಟ್ಟಲ್ದಾಗ ಹಾಕುವಂಥ ಕಾರಣ ಅವರು ಮಾಡ್ಯಾರ. ಅವರಿಗೆ ಕೊಡೇಕಲ್ಲ ಬಸವೇಶ್ವರ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ ಈ ಮುಂದಿನ ಕಾರ್ಯಕ್ಕೆ ಅನುವು ಮಾಡಿಕೊಡೋಣ.
ಮೈಕ
ಆಡ್ತೀನಪ್ಪ, ನೀ ಆಡ್ತೀಯ,
ಅವರೇ ಮುತ್ತರ ಆಡ್ಲಿ ಬಿಡು. ಹಾಂ ಹಾಂ ಅಲ್ಲಿ ಹಾಡ್ಬಿಡು ಒಮ್ಮೆ.
ನೀವೊಂದಾಡು ಅವರೊಂದಾಡು. ಈಗ ಆ ಶಿಶುವಿನ ತೊಟ್ಟಲ್ದಾಗ ಹಾಕಿ ಜೋಗಲ್ ಪದ ಅಂತ ಹಾಡ್ತಾರಲ್ಲ,
ತಡಿ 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 ಮಾವ. ಆ ಕಡೆ ತಡಿ ಬಿದ್ದ ತಡಿ ತಗೋ.
ಈಗ ಪೂಜ್ಯರೇ ಒಂದು ಹಾಡ್ತಾರಂತ. ತದನಂತರ ಇದೇ ಗ್ರಾಮದವರಾದಂಥವ್ರು ಅವರು ಕೂಡ ಆ ಪದವನ್ನು ಹಾಡುವಂತಾರ.
ಜೋ ಎಂದು ಶರಣರ ಸತಿಯ ಒಡಗೂಡಿ, ಜೋ ಎಂದು ಪಾಡಿರಿ ನಲಿ ನಲಿದಾಡಿ, ಅಕ್ಕನಾಗಮ್ಮನ ಮಗನ ಮುದ್ದಾಡಿ. ಹಿಂಗಾದೋ ಎಂದು ಪಾಡಿರಿ ಚನ್ನ ಬಸವನ ಕೊಂಡಾಡಿ ಲೋ.
ಹಿಂಗ ಜೋ ಎಂದು ಪಾಡಿಲಿ ಚೆನ್ನ ಬಸವನ ಕೊಂಡಾಡಿ ಜೋ ಜೋ.
ಶರಣು ಕಕ್ಕಯ್ಯನವರ ಪ್ರಸಾದವನು ಎರಡಾರು ಸೇರಿ ಕಾಯ್ದುಕೊಂಡಿಯರು, ದೊರಕಲು ಮನದೋಳು ಹರುಷ ತಾಳಿದನು. ಹಿಂಗ ಭರದಿಂದ ಕಾಯ್ಕೊಂಡು ಬಂದಾನ ಶಿವನು. ಹಿಂಗ ಭರದಿಂದ ಕಾಯ್ಕೊಂಡು ಬಂದಾನ ಶಿವನು.
ಹಿಂಗ ಬರದಿಂದ ಕಾಯ್ಕೊಂಡ ಬಂದನು ಶಿವನು ಜೋ ಜೋ. ಹಿಂಗ ಬರದಿಂದ ಕಾಯ್ಕೊಂಡ ಬಂದ ಬಸವನನು ಜೋ ಜೋ.
ಮೆಕ್ಕ ಪ್ರಸಾದವ ಬಸವಣ್ಣ ತಂದು ಮಕ್ಕನಾಗಮ್ಮಗೆ ಕೊಟ್ಟರು ಬಂದು ಪ್ರಸಾದ ಸಲ್ಲಿಸುತ್ತ ಶಿವ ಶಿವ ಎಂದು.
ಹಿಂಗ ಮುಕ್ಕಣ್ಣ ಗತಿಯನ್ನು ಸಲಸಿದಳಂದು, ಹಿಂಗ ಮುಕ್ಕಣ್ಣ ಗತಿಯನ್ನು ಸಲ್ಲಿಸಿದಳಂದು.
ಹಿಂಗ ಮುಕ್ಕಣ್ಣ ಗತಿಯಂದು ಸಲಸಿದಳಾಗ ಜೋ ಜೋ. ಹಿಂಗ ಮುಕ್ಕಣ್ಣ ಗತಿಯಂದು ಸಲಸಿದಳಾಗ ಜೋ ಜೋ.
ಪ್ರಸಾದ ಸಲ್ಲಿಸುತ್ತ ಅಕ್ಕನಾಗಮ್ಮ ಸೂಸದೆ ಒಡಲೋಳು
ಮಾಡ್ತಾರ ಅವ್ರು, ಹೇಳ್ಯಾರ ಅವ್ರು.
ನೀವು ಕೂತು ನೀವು ಒಬ್ರು ಇಲ್ಲಿ ಹೇಳಿ, ಆ ಕಡೆ ಒಬ್ರು ಈ ಕಡೆ ಒಬ್ರು ಕುಂದ್ರ.
ಮಿಂಚುತ್ತು ಬೇಗ ಆ ಸಲಿಕೆ ಸಲಿಕೆ ಮನದೊಳಗಾಗ.
ತಳಕ್ ಕುಂದ್ರ, ತಳಕ್. ಹಾಂ,
ಹಿಂಗ ಮಾಸ ಮಾಸಕ ದೇಹ ಪರ್ಲಾಟವಾಗಿ ಲೋದು. ಹಿಂಗ ಮಾಸ ಮಾಸಕ ದೇಹ ಪಲ್ಲಾಟವಾಗಿ ಲೋದು.
ಹಿಂಗ ಮಾಸ ಮಾಸಕ ದೇಹ ಪಲ್ಲಟವಾಗಿ ಜೋ ಜೋ. ಹಿಂಗ ಮಾಸ ಮಾಸಕ ದೇಹ ಪಲ್ಲಟವಾಗಿ ಜೋ ಜೋ.
ಒಂದು ಮಾಸಕ್ಕೆ ಬಾಯಿಗೆ ಚಿಕ್ಕಿ ದೋರಿ, ಒಂದಕ್ಕೂ ಎರಡಕ್ಕೆ ಮಳೆ ಬಿರುಪಾಗಿ, ಒಂದಕ್ಕೂ ಮೂರಕ್ಕೆ ಕಣ್ಣುಗಳ ಸೇರಿ, ಹಿಂಗ ಒಂದಕ್ಕೆ ಎದೆ ಹಸರೇರಿ ಲೋದು. ಹಿಂಗ ಒಂದೆಂಬ ನಾಲ್ಕಕ್ಕೆ ಎದೆ ಹಸರೇರಿ ಲೋದು.
ಹಿಂಗ ಒಂದ ಮೂರ್ನಾಲ್ಕಕ್ಕೆ ಕಣ್ಣವಳ ಸೇರಿ ಜೋ ಜೋ. ಹಿಂಗ ಒಂದ ಮೂರ್ನಾಲ್ಕಕ್ಕೆ ಕಣ್ಣವಳ ಸೇರಿ ಜೋ ಜೋ.
ಬಿಡದೆ ಐದಾರೇಳು ಮಾಸವೆಂಟಾಗಿ ತೊಡೆತೋಳು ತುಂಬಿತು ಭುಜಕರಾಗಾಗಿ ಒಡಲೋಳು ನಾವಿಯು ನಡಮಂದವಾಗಿ ಹಿಂಗ ಶರಣಿನಾಗಮ್ಮನ ನಡ ದೊಡ್ಡದಾಗಿ ಲೋದು. ಹಿಂಗ ಶರಣಿನಾಗಮ್ಮನ ನಡ ದೊಡ್ಡದಾಗಿ ಲೋದು.
ಹಿಂಗ ಶರಣಿನಾಗಮ್ಮನ ನಡ ದೊಡ್ಡದಾಗಿ ಜೋ ಜೋ. ಹಿಂಗ ಶರಣಿನಾಗಮ್ಮನ ನಡ ದೊಡ್ಡದಾಗಿ ಜೋ ಜೋ.
ಶರಣಿನಾಗಮ್ಮನ ರೂಪವ ನೋಡಿ ಭರದಿಂದ ಬಂದನು ಮಂಚಣ್ಣ ಓಡಿ ಅರಸರಿದ್ದಲ್ಲಿಗೆ ಹೋಗಿ ಮಾತಾಡಿ ಹಿಂಗ ನೆರೆದಂತ ಸಭೆಯೊಳಗೆ ಹೇಳಾರೋ ಚಾಡಿ ಲೋದು. ಹಿಂಗ ನೆರೆದಂತ ಸಭೆಯೊಳಗೆ ಹೇಳಾರೋ ಚಾಡಿ ಲೋದು.
ಹಿಂಗ ನಡೆಯುತ್ತ ಜನದೋಳು ಹೇಳ್ಯಾರು ಚಾಳಿ ಜೋ ಜೋ. ಹಿಂಗ ನಡೆಯುತ್ತ ಮಡದೋಳು ಹೇಳ್ಯಾರು ಚಾಳಿ ಜೋ ಜೋ.
ಬಸವಣ್ಣ ದೊಡ್ಡ ತಾಯಿಯನ್ನಾಳು ಜಗಲಿ ಬಸರಾದ ನವಣಕ್ಕ ಗಂಡನಿಲ್ಲದಲಿ ವ್ಯಸನ ಬುದ್ಧಿ ತರವಲ್ಲ ಶರಣರಿಗೆ ಹಿಂಗ ವಾಸುದೇವನ ಕರೆಸೈಬೇಕಲ್ಲಿ ಲೋದು. ಹಿಂಗ ವಾಸುದೇವನ ಕರೆಸೈಬೇಕಲ್ಲಿ ಲೋದು.
ಹಿಂಗ ವಾಸುದೇವರನ ಕರೆತರರಲ್ಲಿ ಜೋ ಜೋ. ಹಿಂಗ ವಾಸುದೇವರನ ಕರೆತರರಲ್ಲಿ ಜೋ ಜೋ.
ನವಮಾಸ ಇತ್ತು ಬಿದ್ದಾಳ ರಾಯ ತವಗಾರಿ ಕರೆಸಯ್ಯ ಇದು ನಿಮಗಾಗಿ ಅವಳಿಸಿ ನುಡಿದಾರು ಇದಕ್ಕೇನು ಪಾಯಿ. ಹಿಂಗ ಕಿವಿಮೂಗು ಸವರಿಸಿ ಬಡಿಸಾರೋ ಬಾಯಿ ಹಿಂಗ ಕಿವಿಮೂಗ ಸವರಿಸಿ ಬಡಿಸಾರೋ ಬಾಯಿ.
ಹಿಂಗ ಶಿವಮೂರ್ತಿ ಸೌದರರು ಬಡಿಸಾರು ಬಾಯಿ ಜೋ ಜೋ. ಹಿಂಗ ಶಿವಮೂರ್ತಿ ದರಿಸಾರು ಬಡಿಸಾರು ಬಾಯಿ ಜೋ.
ಆಗ ಕೈ ಮುಗಿಯುತ್ತ ನಾಗಲಾಂಬಿಕೆಗೆ ರಾಗದಿ ಕೊಳ್ಳುವ ಉಡುಗೊರೆ ನಿಮಗೆ ಬೇಗದಿ ನಡೆದೆವ್ವ ಮೊದಲಿದ್ದ ಬಳಿಗೆ. ಹಿಂಗ ಸಾಗಿ ನಡೆದಾರೋ ಶಿವರ ಶರಣರಿಗೆ ಜೋ ಜೋ. ಹಿಂಗ ಸಾಗಿ ನಡೆದಾರೋ ಶಿವಶರಣರ ಸನ್ನಿಧಿಗೆ ಜೋ ಜೋ.
ಹಿಂಗ ಶರಣರು ಬಂದಾರ ಶರಣರ ಬಾಗಿಲಕ ಜೋ ಜೋ. ಹಿಂಗ ಶರಣರು ಬಂದಾರ ಶರಣರ ಬಾಗಿಲಕ ಜೋ ಜೋ.
ಮಾನ್ಯ ಬಿದ್ದಾರಾಯ ಬಿಡು ನಿನ್ನ ಸಿಟ್ಟ, ಕನ್ಯೆಯ ಕರೆ ತಂದು ನಿಲ್ಲಿಸೋದು ಭ್ರಷ್ಟ, ಬೆನ್ನೇಲಿ ಹುಟ್ಟುವೆ ನೋಡೆನ್ನೋ ದುಷ್ಟ. ಹಿಂಗ ಮನ್ನಿಸಿ ಕಳುವಯ್ಯ ಕೆಟ್ಟಿತು ನಿನ್ನ ಪಟ್ಟ ಜೋ ಜೋ. ಹಿಂಗ ಮನ್ನಿಸಿ ಕಳುವಯ್ಯ ಕೆಟ್ಟಿತು ನಿನ್ನ ಪಟ್ಟ ಜೋ ಜೋ.
ಹಿಂಗ ಮನ್ನಿಸಿ ಕರೆದೊಯ್ಯ ಕೆಟ್ಟಿತ ನಿನ್ನ ಪಟ್ಟ ಜೋ ಜೋ. ಹಿಂಗ ಮನ್ನಿಸಿ ಕರೆದೊಯ್ಯ ಕೆಟ್ಟಿತ ನಿನ್ನ ಪಟ್ಟ ಜೋ ಜೋ.
ದಿನ ತುಂಬಿ ಬ್ಯಾನಿ ಹೊತ್ತೊತ್ತಿಗೆ ಬರುತ್ತಾ ಮನೆಯ ನಂಗರಿಯಲ್ಲ ನರಕೆ ಕೈ ಇಡುತ್ತ ಘನವಾದ ಕೂದಲು ಬಾಯೊಳಗಿಡುತ್ತ ವನಸಿಯರೆಲ್ಲರೂ ಚಪ್ಪಾಳೆಗೆ ನಗುತ್ತಾ ಜೋ ಜೋ. ಹಿಂಗ ಹೊಕ್ಕಲು ಉಯ್ಯಲು ಕೊಯ್ಯಲು ಕರುಳ ದೇವಿನ ಸೊಪ್ಪನ ತನ್ನಿ ಹಿಂಗ ಕಂದನ ಮೈಯ ತೊಳೆಯಲು ಬನ್ನಿ ಜೋ ಜೋ. ಹಿಂಗ ಚಿಕ್ಕ ಕಂದನ ಮೈಯ ತೊಳೆಯಲು ಬನ್ನಿ.
ನಮ್ಮ ಚಿಕ್ಕ ಕಂದಯ್ಯನ ಮೈದೊಳವನ ಬನ್ನಿ ಜೋ ಜೋ.
ನಾರಿಗೆ ಸಂಪಿಗೆ ಎಣ್ಣೆಯ ಪೂಸಿ ನಿಲ್ಲಲು ಪಂಚ ಹಾಸಿಗೆ ಹಾಸಿ ಆರಿಗೆ ಗೆಳತಿಯರು ಬೆಂಕಿಯ ಕಾಸಿ. ಹಿಂಗ ಧೀರ ಕಂದನ ಮಗ್ಗಲದೊಳಿರಸಿ ಜೋ ಜೋ. ಹಿಂಗ ಧೀರ ಕಂದನ ಮಗ್ಗಲದೊಳಿರಸಿ ಜೋ ಜೋ.
ಹಿಂಗ ಧೀರ ಕಂದನ ಮಗ್ಗಲದೊಳಿರಸಿ ಜೋ ಜೋ. ಹಿಂಗ ಧೀರ ಕಂದನ ಮಗ್ಗಲದೊಳಿರಸಿ ಜೋ ಜೋ.
ಹಿಪ್ಪಲಿ ಕೊಬ್ಬರಿ ಲವಂಗ ನೋಡಿ ಒಕ್ಕುಳ ಬಲಿಗಳು ಕಾಯಿ ಕೂಡಿ ಜಬ್ಬರಿ
ತುಪ್ಪದ ಕಾಳವು ಗೊಳ್ಳಕ್ಕೆ ನೀಡಿ ಜೋ ಜೋ. ಹಿಂಗ ತುಪ್ಪದ ಕಾಳವು ಗೊಳ್ಳಕ್ಕೆ ನೀಡಿ ಜೋ ಜೋ.
ಚಿಕ್ಕತನ ಬಸವ ಹುಟ್ಟಿದನೆಂದು ಲೆಕ್ಕವಿಲ್ಲದ ಕಾಣಿ ಹಿರಿಸಾರು ಬಂದು ಅಕ್ಕರದಿಂದ ವಿಶ್ವ ಶರಣೀಯರು ಬಂದು ಹಿಂಗ ಹೊಕ್ಕರು ಬಸವನ ಮಂದಿರದೊಳಿಂದು ಜೋ ಜೋ. ಹಿಂಗ ಹೊಕ್ಕರು ಬಸವನ ಮಂದಿರದೊಳಿಂದು ಜೋ ಜೋ.
ಅವರು ಹೊಕ್ಕಾರ ಬಸವಣ್ಣನ ಮಂದಿರದೊಳೆಂದು ಜೋ ಜೋ. ಅವರು ಹೊಕ್ಕಾರ ಬಸವಣ್ಣನ ಮಂದಿರದೊಳೆಂದು.